ಮುದ್ದೇಬಿಹಾಳ್ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಶಿವಶರಣರ ನುಲಿಯ ಚಂದಯ್ಯನವರ ಜಯಂತಿಯನ್ನು ಆಚರಿಸಲಾಯಿತು. ಪಟ್ಟಣದ ತಂಗಡಿಗಿ ರಸ್ತೆಯಲ್ಲಿರುವ ನುಲಿಯ ಚಂದಯ್ಯನವರ ಸರ್ಕಲ್ನಲ್ಲಿ ಪೂಜೆ ಸಲ್ಲಿಸಿ ಮೆರವಣಿಗೆ ಮೂಲಕ ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಮುಖಾಂತರ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿದ ಮೆರವಣಿಗೆ ತಹಶೀಲ್ದಾರ್ ಕಚೇರಿ ಬಳಿ ಸಮಾವೇಶಗೊಂಡಿತು. ಬಳಿಕ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಅವರು ಶಿವಶರಣನ ನುಲಿ ಚಂದಯ್ಯನವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಪೂಜೆ ಸಲ್ಲಿಸಿದರು. ಇದೇ ವೇಳೆ ಕಸಾಪ್ ತಾಲೂಕು ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ಎಸ್ ಸಾವಳಗಿ ಹಾಗೂ ಹುಲ್ಗಪ್ಪ ಭಜಂತ್ರಿ ಅವರು ಮಾತನಾಡಿ, ಕಾಯಕ ತತ್ವ ಆದರ್ಶಗಳು ಸರ್ವಕಾಲಕ್ಕೂ ಪ್ರಸ್ತುತವಾಗಿವೆ. ಅವರ ಜೀವನ ಸಂದೇಶಗಳು ಜನಸಾಮಾನ್ಯರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಶರಣರು ತೋರದ ಮಾರ್ಗದಲ್ಲಿ ಸಾಗಬೇಕು ಎಂದರು.
ಅವರಿಗೆ ಕಳಕಳಿ ಏನಪ್ಪಾ ಅಂದ್ರೆ ಅವ್ರು ಹೇಳಿದ್ರು ಸಮಾಜ ಭವನದವ್ರು ಮುಂದೆ ಬರಬೇಕು. ಮುಂದೆ ಬರೋದ್ರ ಜೊತೆಗೆ ಏನಪ್ಪಾ ಅಂದ್ರೆ ಕೆಲವೊಂದು ಜನ ನೀವು ಓದೋದ್ರ ಜೊತೆಗೆ ಕೆಲವೊಂದು ಜನ ಕುಡಿತಾರ ಅನ್ನುವಂಥ ವಿಷಯ ಹೇಳಿದ್ರು. ಅದನ್ನ ಬಿಟ್ಟು ನೀವೆಲ್ಲರೂ ಸೇರಿ ನಿಮ್ಗೆ ಯಾರು ನಿಮಗೆ ಇದ್ರೊಳಗೆ ನೀವು ಕೀಳದಿರಿ ಅಂತ ಯಾರೋ ನೋಡ್ಕೊಳ್ಳೋಂಥದ್ದು ಹೋಗ್ಬಿಟ್ಟೆ ಜಗತ್ತು. ಇವ್ರು ಕೀಳು ದೊಡ್ಡವ್ರು ಸಣ್ಣವರು ಅಂತದ್ದು ಈ ಸಮಾನತೆ ಬಂದ್ಬಿಟ್ಟೈತಿ. ಸಮಾನತೆಯಲ್ಲಿ ಕೊರತೆ ಇಲ್ಲ. ನೀವು ಸಮಾನರಾಗಬೇಕಾಗಿರಪ್ಪ ಅಂದ್ರೆ ಮದ್ಯ ವ್ಯಸನಿಗಳಾಗಿರೋಂಥವ್ರು ಬಿಡಬೇಕು ಅನ್ನುವಂಥ ಮಾತನ್ನ ಇನ್ನ ಈಗ ಸರ್ ಏನ್ ಹೆಸರು ಹೇಳಿದ್ರು, ಹುಲ್ಗಪ್ಪ ಸರ್, ಹುಲ್ಗಪ್ಪ ಸರ್ ಹೇಳಿದಾಗೆ ನೀವು ಅದನ್ನ ಬಿಟ್ರಪ್ಪ ಅಂದ್ರೆ ನೀವು ಚಂದ ಇರೋರು ಭಾಳ ಜನ ಗೊತ್ತಿಲ್ಲದೆ ಇರುವಂಥ ಸಹಿತ ಗೊತ್ತು ಮಾಡುವಂಥದ್ದು ಸರ್ಕಾರ ಇದು ಎದಕ್ಕೆ ಮಾಡೈತಿಪ್ಪ ಅಂದ್ರೆ ಸಮುದಾಯಕ್ಕೋಸ್ಕರ ಅಲ್ಲ, ಬರೀ ಅವ್ರವ್ರ ಸಮುದಾಯದವ್ರು ಎಲ್ಲರೂ ಸೇರಿ ಇಡೀ ಮಾನವ ಕುಲ ಸರ್ ಹೇಳಿದಾಗ ಇಡೀ ಮಾನವ ಕುಲನೇ ಸೇರಿ ಎಲ್ಲ ಹನ್ನೆರಡನೇ ಶತಮಾನದಾಗ ಆಗಿರುವಂಥ ಎಲ್ಲ ಜ್ಞಾನಿಗಳ ಬಗ್ಗೆ ಅಧ್ಯಯನ ಮಾಡಿ ಅದನ್ನು ನಾವು ರೂಢಿಸ್ಕೊಳ್ಬೇಕಂತೇಳಿನೇ ಈ ಮಾಡಿರುವಂಥದ್ದು. ಇವೇನಪ್ಪ ಅಂದ್ರೆ ಎದಕ್ಕೆ ಮಾಡ್ರಪ್ಪ ಅಂದ್ರೆ ಎದಕ್ಕಪ್ಪ ಬೇಜಾರಾಗುತ್ತೆ ಎಲ್ಲದಕ್ಕೆ ಮಾಡಕತ್ತಾರ ಅಂತಂದ ನೀವೆಲ್ಲರೂ ಅವ್ರನ್ನ ಓದಿ ಅವ್ರನ್ನ ಅವ್ರ ದಾರಿಯಲ್ಲಿ ನೀವು ನಡಿಬೇಕಂತ ಹೇಳೋದಕ್ಕೋಸ್ಕರನೇ ಮಾಡಿದ್ವಿನ, ಜಾತಿಗೋಸ್ಕರ ಅಥವಾ ಜಾತಿಯವರೇ ಮಾಡ್ಬೇಕಂತಿಲ್ಲ.
ಈ ಮೆದಿಹುಲ್ಲನ್ನು ತರಲಿಕ್ಕೆ ಒಂದು ಹಳ್ಳ ದಾಟಿ ಹೋಗಿದ್ರು. ಹಳ್ಳ ದಾಟಿ ಮೆದಿಹುಲ್ಲನ್ನು ತರುವಾಗ ಆ ಮೆದಿಹುಲ್ಲು ಗಂಟು ಏನಾಗ್ಬಿಡುತ್ತೆ ಅಂತ ಕೇಳಿದ್ರೆ ಬಹಳಷ್ಟು ಆ ಹಳ್ಳ ಬಂದಿತ್ತು. ಆ ಮೆದಿಹುಲ್ಲು ಗಂಟು ತರುವಾಗ ತಮ್ಮ ಕೊಳ್ಳಲ್ಲಿ ಇರ್ತಕ್ಕಂಥ ಲಿಂಗ ಹರಿದು ಆ ನೀರೊಳಗೆ ಬಿತ್ತು. ಸ್ವಲ್ಪ ಹೊತ್ತು ಹುಡುಕಾಡಿದ್ರು ಆ ಲಿಂಗವನ್ನು, ಸಿಗುತ್ತಾ ಸಿಗುತ್ತಾ ಅಂತ. ಅದು ಸಿಗ್ಲೇ ಇಲ್ಲ ಲಿಂಗ. ಸಿಗ್ಲಾರ್ದಂಗ ಯಾವಾಗ ನಿನಗ ನನ್ನ ಬಿಟ್ಟು ಹೋಗಿ ಅಂದ್ರೆ ನಿನ್ನ ತಗೊಂಡು ನಾನೇನ್ ಮಾಡ್ಲಿ ಅಂತ ತಿಳ್ಕೊಂಡು ಕಾಯಕ ಇದು ಏನ್ ಆ ಮೆದಿಹುಲ್ಲು ತಂದಿರಲ್ಲ ತಗೊಂಡು ಹೊತ್ಕೊಂಡು ಬಂದ್ರು. ಹಿಂದ ಆ ಆ ಲಿಂಗ ಹಿಂದ ಬೆನ್ನತ್ತಿ ಬರ್ಲಿಕ್ಕತ್ತಿತ್ತಂತ. ಏ ಚಂದಯ್ಯ ನನ್ ಕಟ್ಕೋರು ನನ್ ಕಟ್ಕೋರು ಅಂತ ಹೇಳ್ತಿತ್ತಂತ. ಅದನ್ನ ಕಂಡಂತ ಅಲ್ಲೇ ಈ ಮಡಿವಾಳ ಮಾಚಿದೇವ್ರು ಅದನ್ನ ನೋಡಿದ್ರು. ನೋಡು ಚಂದಯ್ಯ, ನೀ ಯಾಕೆ ಮಾ ಹಿಂಗ್ಯಾಕ್ ಮಾಡಾಕತ್ತೀಯಪ್ಪ, ಈ ಲಿಂಗ ನಿನ್ನ ಬೆನ್ನತ್ತಿ ಬರ್ಲಿಕ್ಕತ್ತ, ಕಟ್ಕೋ ಅದನ್ನ, ಸ್ವಲ್ಪ ಸಮಾಧಾನ ಪಟ್ಕೋ. ಹಂಗೆ ಇಲ್ರಿ, ನಾನೇನ್ ಕಡಿಮೆ ಮಾಡಿದ್ದೆ, ಪೂಜೆ ಕಡಿಮೆ ಮಾಡಿದ್ನ್ಯಾ, ಅದಕ್ಕೆ ಏನ್ ಕಡಿಮೆ ಮಾಡಿದ್ದೆ, ಅದು ಯಾಕೆ ನಾನು ಬಿಟ್ಟು ಹೋಯ್ತು, ಅದಕ್ಕೆ ಒಂದು ಷರತ್ತು ಅದರಿ ಅಂತ ಹೇಳಿದ್ರಂತ. ನಾನು ಕಟ್ಕೋತೀನಿ ಇಲ್ಲ ಅನ್ನಂಗಿಲ್ಲ, ಒಂದು ಷರತ್ತು ಹಾಕ್ತೀನಿ. ಏನಪ್ಪ ಅದು ಷರತ್ತು? ನಾನು ಕಾಯಕ ಮಾಡ್ತೀನಲ್ಲ, ಅದು ಕಾಯಕ ಮಾಡ್ಬೇಕು.
ಲಿಂಗ ಕೂಡ ಕಾಯಕ ಮಾಡ್ಬೇಕು, ಜಂಗಮ ಕೂಡ ಕಾಯಕ ಮಾಡ್ಬೇಕು, ಅವಾಗ ಮಾತ್ರ ನಾ ಕಟ್ಕೋತೀನಿ ಅಂತ ಹೇಳಿದಂತ. ಸರಿ, ಹಾಗಾದ್ರ ಏನಪ್ಪ ಕಾಯಕ, ನಾನೇನ್ ಮೆದಿಹುಲ್ಲು ತರ್ತೀನಲ್ಲ ಅವ ಹಗ್ಗ ಮಾಡ್ತೀನಿ, ಹಗ್ಗ ಮಾರ್ಕೊಂಡ್ ಬರ್ಬೇಕು ಅಂತ ಹೇಳಿದಂತ. ಆ ಹಗ್ಗ ಏನ್ ಮಾಡಿದ್ರ ಅಂತ ಹೇಳಿದ್ರೆ, ಹಗ್ಗ ಮಾಡಿದ ಯಾರು? ನುಲಿಯ ಚಂದಯ್ಯ. ಬಹಳಷ್ಟು ಹಗ್ಗಗಳನ್ನು ತಯಾರು ಮಾಡಿದ. ತಾನೊಂದು ಗಂಟು ಹೊತ್ಕೊಂಡು ಹೋದ, ಈ ಲಿಂಗ ಕೂಡ ಗಂಟು ಹೊರಿಸಿದ. ಆ ಲಿಂಗ ಕೂಡ ಅಡ್ಡಾಡಿ ಮಾರುವಾಗ ಬಸವಣ್ಣರ ಹತ್ರ ಬಂತು. ಅಲ್ಲಿ ಒಂದ್ ಸ್ವಲ್ಪ ದೊಡ್ಡ ಹಣವನ್ನ ಹೆಚ್ಚಿಗೆ ಕೊಟ್ಟಿದ್ರು ಆ ಲಿಂಗಕ್ಕೆ. ಆ ಹಣವನ್ನು ತಗೊಂಡು ಬಂದು ಆ ಶರಣ ನುಲಿಯ ಚಂದಯ್ಯ, ಇಷ್ಟು ಮಾರೇನಪ್ಪ ತಗೋ ಅಂತ ಹೇಳಿದ್ರು. ನಾನು ಇಷ್ಟು ಹಗ್ಗ ಕೊಟ್ಟಿದ್ದೆ, ನೀ ತಂದಂತ ಹಣ ಹೆಚ್ಚಾಗೈತಿ, ಇದನ್ನ ಯಾಕೆ ತಂದಿ? ಪರದ್ರನ ಪರಸ್ತ್ರೀ ನನ್ಗೆ ಬೇಡಾಗಿಲ್ಲ, ಇದು ಬೇಕಾಗಿಲ್ಲ, ಎಷ್ಟು ಬೇಕು ಅಷ್ಟೇ ಇರ್ಬೇಕು, ಎಷ್ಟು ಬರ್ಬೇಕಾಗಿತ್ತು ಹಣ ಅಷ್ಟೇ ಇರಬೇಕು, ಇದಕ್ಕಿಂತ ಹೆಚ್ಚಿನ ವ್ಯಾಮೋಹ ನನಗಿಲ್ಲ, ಈ ಹಣ ವಾಪಸ್ ಯಾರ್ದದ ಅವ್ರಿಗೆ ಕೊಟ್ಟು ಬಾ ಅಂತ ಕಳಿಸಿದ್ರಲ್ಲಿ ಲಿಂಗಕ್ಕೂ ಕೂಡ. ಅಂತ ಮಹಾನ್ ಯೋಗಿಗಳು, ತ್ಯಾಗಿಗಳು ಮತ್ತು ಇಂಥ ಶರಣರನ್ನ ಪಡೆದಂತ ನಾವು ಧನ್ಯರು.
ಒಂದು ಕಾಯಕ ಮಾಡ್ತಿದ್ರು. ಕೆರೆಯ ದಂಡೆಯಲ್ಲಿರ್ತಕ್ಕಂಥ ಹುಲ್ಲನ್ನು ತಂದು ಆ ಹಗ್ಗವನ್ನು ಮಾಡಿ ಅವುಗಳನ್ನ ಮಾರಿ ಕಾಯಕ ಮಾಡ್ತಾಯಿದ್ರು. ನಮ್ಮ ಹುಲಗಣ್ಣ ಸರ್ ಹೇಳಿದಾಗೆ ಆ, ಲಿಂಗಯ್ಯನ ಕತೆ ಹೇಳಿದಾಗ ಲಿಂಗಯ್ಯ ಹೆಚ್ಚಿಗೆ ಮಾಡ್ಕೊಂಬಂದ್ರೆ ಇದು ಎಷ್ಟು ಎಷ್ಟು ಬೆಲೆ ಇದೆ ಅಷ್ಟೇ ಕೊಡಬೇಕು, ಹೆಚ್ಚಿಗೆ ತಂದ್ರೆ ಬಸ್ ಭ್ರಷ್ಟತನ ಆಗ್ತದ ಅಂತಕ್ಕಂಥದ್ದಾಗಿ ಹೇಳ್ತಕ್ಕಂಥದ್ದು ಅವರ ಕಾಯಕ ನಿಷ್ಠೆ ಮತ್ತು ಸರಳ ಜೀವನಕ್ಕೆ ಬೆಲೆ ಗೊತ್ತಾಗ್ತದ. ಆ, ನೂಲಿಯ ಚಂದಯ್ಯನವರು ಕೇವಲ ಕಾಯಕ ಅಷ್ಟೇ ಅಲ್ಲದ ಸಮಾಜ ಸುಧಾರಣೆ ಮಾಡಲಿಕ್ಕೆ ಸಮಾಜದಲ್ಲಿ ಅಂಟಿಕೊಂಡಿರ್ತಕ್ಕಂಥ ಅಸ್ಪೃಶ್ಯತೆಯನ್ನ ಮೇಲು ಕೀಳು ಅಂತಕ್ಕಂಥದ್ದು ಹೋಗಲಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟರು.
ಇನ್ನು ಇದೇ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಕೋಬಾ ಸಿಂಗ್ ಜಾಧವ್, ಪುರಸಭೆ ಸದಸ್ಯ ಶಿವ ಶಿವಪೂಜೆ, ಗೋವಿಂದ್ ಭಜಂತ್ರಿ, ಸುರೇಶ್ ಭಜಂತ್ರಿ, ಸಮಾಜ ಕಲ್ಯಾಣ ಇಲಾಖೆ ಬಿಜಿ ಮಠ್, ಸಂಗಯ್ಯ ಸಂಗಣ್ಣ ವಾಲಿಕಾರ್, ದ್ಯಾಮಣ್ಣ ಭಜಂತ್ರಿ, ಹನುಮಂತ ಭಜಂತ್ರಿ, ವೆಂಕಪ್ಪ ಭಜಂತ್ರಿ, ಅಶೋಕ್ ಭಜಂತ್ರಿ, ಮಡಿವಾಳಪ್ಪ ಭಜಂತ್ರಿ, ಚಂದ್ರಶೇಖರ್ ಬಿಳೆಬಾವಿ, ಶಿವಕುಮಾರ್ ಭಜಂತ್ರಿ, ಸಂತೋಷ್ ಭಜಂತ್ರಿ ಸೇರಿದಂತೆ ಹಲವು ಅಧಿಕಾರಿಗಳು, ಸಮಾಜದ ಗಣ್ಯರು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದ ನಿರೂಪಣೆಯನ್ನು ವಿ ಎಸ್ ಲಮಾಣಿ ಶಿಕ್ಷಕರು ನೆರವೇರಿಸಿದರು. Suraj Saldar, news desk, Tsunami T V, Muddebihal.